ಇನಿ ಮಾಯಕದ ಮಂತ್ರದೇವತೆನ ಕಾರ್ಣಿಕಗೂ ಗೇನ ಕೊರ್ಕ. ಇರುವೈಲು ಇರಂದೆಲ ಪಟ್ಟ ಸುಂತಲಾಡಿ ಬಕ್ಕಿಡಿ ಗಂಗೆ ಬೈದೆದಿ ಮಗೆ ಕಾಂತು ಬೈದ್ಯ ಬುಳೆಯೊಂದಿಪ್ಪನಗ ನಾಡಿಡು ಕಲ್ವೆರೆ ಗಾಡ ಜಾಸ್ತಿ ಅಡ್ಗೆ ನುಗೊಟ್ಟು ಗುಂಡಾಲ ನಾಯರ್ಡು ಪನೋರ ಕುಂಟೊಡು ಕೋರಿ ಕಂಗಿಡು ಉರುವೆ ತಾರೆಡು ಬನ್ನಂಗಾಯಿ ಒರಿಯಂದೆ ಪೋಂಡು. ಇಲ್ಲಲ್ಲು ಸಗಿಮಲ್ ಪೊಣ್ಣುಲೆಗ್ ಉಲ್ಲಾಸದ ಉಸುಲು ಬುಡಿಯರಿ ಕಷ್ಟ ಆಂಡು. ಉಂದಿನ ಮಾತ ತುಯಿನ ಕಾಂತು ಬೈದ್ಯನ ಜೀವಗು ಮಲ್ಲ ಎತೆ ಪುಕ್ಕುಂಡು. ತನ್ನ ಬರ್ಕೆಡು ಸೊರ್ಕುದು ಕಲ್ವೆರಿನ ತೊರ್ತುದು ಅಕ್ಲೆನ ಪಿತ್ತ ಚಪಡವನ್ನ ದುನ್ನದ ದೈವ ಅವಡುಂದು ಆಯನ ಮನಸ್ಸುಡು ಗೇನ ಪುಟ್ಟುಂಡು. ಐಕಾದ ಮೂಜಿಕಣ್ಣ ತಾರೈದ ಕನ್ನಿ ವೈತದ ದೀದು ಮೀದು ಶುದ್ಧ ಆದು ಐತ ಬಲ್ಮನ ಆದು ಅಪ್ಪೆನ ಪಾದಗು ಬೂರ್ದು, ಅಪ್ಪೆರೆ ಯಾನು ತೆನ್ಕಾಯಿ ರಾಜ್ಯಗು ಪೋದು ಬರ್ಪೆ, ನಮ್ಮ ಬರ್ಕೆಡು ಕಲ್ವೆರೆ ಸೊಕ್ಕುನುಂತಾದು ಸುಕುನು ಒದಗವನ ಕಾರ್ಮಿಕದ ದೈವನು ಕನಪ್ಪೆ ಪಣದೆ ತಾರೈ ಪತ್ತೊಂದು ಸೀದ ತೆನ್ಕಾಯಿ ಪೋಯಿ. ಅಂಚ ಪೋನಗ ಪಂಚದ ಬರ್ಕೆಡು ಬದ್ದುಂಜ ವೈದ್ಯರು ಎದುರಾಯಿರು. ಆರು ಕಾಂತು ವೈದ್ಯನು ಒಂಜಿ ಗಿಡ್ನೆ ನೀರು ಕೊರ್ದಿ ಎತ್ಕೊಂಡು ಇನಿಮುಟ್ಟ ಬರಂದಿನ ಕಾಂತು ವೈದ್ಯರು ಇನಿದಾನೆ ಬತ್ತಾರೆ ಪಂದು ಆಚುರೋಡ್ ಕೇಂಟರೆ. ಏನು ಭಾರಿ ಮಲ್ಲ ಕಷ್ಟಡುಲ್ಲ, ಇರುವೈಲು ಇರುಂದೆಲ ಪಟ್ಟುಡು ಕಲ್ವೆರೆ ಕಾಟ ಜಾಸ್ತಿ ಆತಡ್ಡಿ, ಕೇನು ಕೊರ್ಪಿ ಮಾನಿ ಇಜ್ಜೆರೆ, ಕಲ್ವೆರೆನು ಪತ್ತು ಕೊರ್ಪಿ ಕಾರ್ಮಿಕದ ದೈವ ಇಚ್ಚಿ ಪನ್ಪಿಲಿ ಕಾತಡು. ತೆನ್ಕಾಯಿ ಕುಂಟಲ ಜಂತ್ರಿ ಕುಂಟಲ ಮಂತ್ರನಕ್ಲೆ ನಾಡಿಡು ಕಲ್ವೆರೆನ ಪತ್ತುನ ದೈವ ಉಂಡಿಗೆ ಅವೇನು ಪತ್ತೊಂದು ಬರಿಯರೆ ಯಾನ ಪಿದಾಡ್ದಿನಿ ಪಂಡಿನ ಕಾಂತು ವೈದ್ಯೆ ಅವಳು ಅಸರು ಪರ್ದು ನೆಸರ ಕಂತುನ ದುಂಬೆ ಅಲ್ಪರ್ದು ಪಿದಡಿಯೆ. ತೆನ್ಕಾಯಿ ರಾಜ್ಯಡು ಕುಂಟಲ ಜಂತ್ರಿ ಕುಂಟಲ ಮಂತ್ರಿ ಪನ್ಪಿನ ಪೊದ್ವಳ ನಕ್ಲೆ ಪೂಜೆ ಮತ್ತೊಂದಿತ್ತೇರೆ. ಏಳ್ಯಡೆ ಕಾಂತು ವೈದ್ಯೆ ಬಾಡಿ ಮೊನೆಡೆ ಅಡೆಗೆತ್ತುವೆ. ಪೂಜೆ ಆದ ಪಿದೆ ಬನ್ನಗ ಕಾಂತು ವೈದ್ಯೆ ಸಾಚುಡು ಸೊನ್ನೆ ಸಂದಾವೆ. ತನ್ನ ಕಷ್ಟನು ಅಕ್ಲೆಡ ಅರಿಕೆ ಮಂತೊಂಡೆ. ತನ್ನ ಬೂಡುಗು ಕಲ್ವೆರೆನ ಪತ್ತುನ ಮಲ್ಲ ಕಾರ್ಣಿಕದ ದೈವನು ಕಡಪುಡುಂದು ಭಿನ್ನಯ ಮತ್ತೆ. ಕಾಂತು ವೈದ್ಯನ ಪಾರಿ ಭಿನ್ನಯನು ಮಲ್ಲ ಮನಸ್ಸುಡು ತಿರಿನ ಚಿತ್ತಿನ ಅಕ್ಲಿ ಬೂತೊಲೆಡು ಪಿಲಿಬೂತ ಪಿಲಿಚಂಡಿ ಮರ್ಲು ಬೂತ ಮೈಸಂದಾಯೆ ಅಬ್ಬರದ ಬಬ್ಬರಿಯೇ ಭಾವನ ಆವ ಪಂಡು ಆಯಡಕೇನುವೇರು. ಸ್ವಾಮಿ ಎಂಕ್ಲೆ ಬೂಡುಡು ಮಲ್ಲ ಮರಟ್ಟು ಇರೆ ಇತ್ತಿನಾತ್ ದೈವಲು ಉಲ್ಲ, ಇರ್ ಕೊರ್ಪುನಂದಾಂಡ ಇರ್ನ ಮನೆ ದೇವರ್ನ ಬಲವಾಗೊಡುತ್ತಿನ ಪೇರ ಬಚ್ಚನದ ಮಾಯಿಕದ ಮಂತ್ರದೇವತೆನ ಕೊರ್ಲೆ ಪಂದು ಕಾಂತು ಬೈದೆ ಪಂಡಿ ಪೊರ್ತು. ಅವು ಇನಿ ಬತ್ತದ ಎಲ್ಲೆ ಕೊನಪಿನ ದೈವತ್ತೆ. ಅವೆಕ್ 12 ವರ್ಷ ಯಂತ್ರ ಮಂತ್ರ ತಂತ್ರ ಕಲ್ತದೆ, ಪೇರ ಬಚ್ಚನೆ ನೀರು ದನಿವನ ಕಲ್ತದೆ, ದೇಶ ತಿರುಗದು ಭಾಷೆ ಕಲ್ತು ಬರದು ಎಂದದು ಅಗ್ಲು ಪಂಡೆರೆ. ಇಂದಿನ ಕೇಂಡಿನ ಚಿತ್ತಿನ ಕಾಂತು ಬೈದ್ಯೆ ಕಂಜಿದ ಪಿರೋಡು ಪೆತ್ತ ಬಾಲಿದ ಪಿರೋಡು ಅಪ್ಪೆ ಪುಲಕನೆ ಎನ್ನ ಭಕ್ತಿದ ಪಿರೋಡು ಶಕ್ತಿದ ಮಂತ್ರದೇವತೆ ಇತ್ತಲ್ಡ ಪಂಡಿನೇನು ಮಾತ ಆಜಿ ವರ್ಷಡು ಕಲ್ತು ಬರುವೆ ಪಂಡು ಪಂದು ಅಲ್ಪಡ್ದು ಪಿದಡಿಯೇ.
ಧರ್ಮಗು ದರಿದ್ರ ಬರಂದಿಲಕ್ಕ, ಏಗಿತ್ತಗು ಬರಗಾಲ ಬರಂದಿಲಕ್ಕ, ಮಾನಗು ಲೋಪ ಬರಂದಿಲಕ್ಕ ಕಾಪುನ ಮಂತ್ರದೇವತನ ಅನುಗ್ರಹಟು ಕುಂಟಾಲ ಜಂತ್ರನಕ್ಕಲ ಪಂಡಿನೇನು ಮಾತ ಆಜಿ ವರ್ಷಡು ಗೇನದೀದು ಕಲ್ತದೆ ಕಾಂತು ವೈದ್ಯ ಪಿರ ಅಡೆಗೆ ಬತ್ತೆ. ಮೋನೆಡಿ ಕಳೆದಿಂಚಾದ ಪಿರಬತ್ತಿನ ಕಾಂತು ವೈದ್ಯನ ತೂದು ಕುಂಟಲ ಜಂತ್ರಿ ಕುಂಟಲ ಮಂತ್ರನಕ್ಲೆಗೆ ಸಂತೋಷಡು ಉಡಲ್ ಉರ್ಕರ್ದು ಬತ್ತಂಡೆ. ತಾನು ಕಲ್ತಿನ ವಿದ್ಯೆಲಿನ ಮಾತ್ರ ಕಾಂತು ವೈದ್ಯೆ ಅಕ್ಲಿಗೊಪ್ಪಿಸಾಯಿ. ನನದಾದ ಜೋಡಣೆ ಅವಡೊಂದು ಕಾಂತು ವೈದ್ಯ ಕೆಂಡಿ ಪೊರ್ತುಡು ಮಡ್ಡೆಲಿನ ಮಡಿದಲ್ಯ ಇಡೆಪಾಲೆ ಪಿಂಗಾರ ಒಂಜಿ ಸೇರ್ ಬಲಂತರಿ ಒಂಜಿ ಕವಲೆ ಬಚ್ಚಿರೆ ಐನು ಬಚ್ಚಿ ತುಂಬೆದ ಪೂ ಕೇಪುಲದ ಒಟ್ಟು ಸೇರ್ಸಾದ ಮುಟ್ಟುದಲ್ಪ ಸೆರಂಗು ಒಡ್ಡಿದು ಉಂತುಲಾ ಬಂದದೆ. ಅಕ್ಕುಲು ಪಂಡಿರೆ ಅಕ್ಕುಲು ಪಂಡಿನ ನಾಲೈ ದೊಂಡಿಡಾಪಿನ ದುಂಬೆ ಕಾಂತು ವೈದ್ಯೆ ಉಂದಿನ ಪೂರ ಜೋಡಣೆ ಮಲ್ತದೆ ಕುಂಟಲ ಜಂತ್ರಿನ ಕೈಟ್ಟು ಕುರಿಯೇ. ಅಕ್ಲನೆದುರುಡು ಭಯ ಭಕ್ತಿಡು ಸೆರಂಗು ಒಡ್ಡಿದು ಉಂತಿಯೇ. ಕೋಡೆ ಮುಟ್ಟ ಮಂತ್ರದೇವತೆ ಎನ್ನ ದೈವಲಾದಿತ್ತಲು, ನನ್ನ ದುಂಬು ಆಲ ನಿನ್ನ ದೈವ, ನಿನ್ನ ಗೂಡುಗಲೆತ್ತೊಂದು ಪೋಲ ಪಂಡು ಪಿಂಗಾರದ ಪಾಲಿನ ಜಂತ್ರನಗಲ ಕಾಂತು ವೈದ್ಯನ ಮಟ್ಟೆಲ್ಗು ಪಾಡಿಯರಿ. ದೈವನು ಕೇನುನಗ ಪಿರತುವಡ ತೂಯಂಡಾಳ ಮುಲಿತಿರ ಮಾತ ದೈವಲು ಪೆರಡದಟ್ಟು ಕಿನ್ನಿಲು ಬತ್ತಿಲಕ್ಕನೆ ನಿನ್ನೊಟ್ಟು ಬರುವರೆಂದು ಅಕ್ಲು ಪಂಡಿರಿ. ಪಿಂಗಾರ ಪಾಲೆನೆ ಇರುವೈಲ್ ಇರುಂದಲೆ ಪಟ್ಟ ಸುಂತಲಾಡಿ ಬರ್ಕೆಗೆ ಪತ್ತೊಂದು ಬತ್ತಿನ ಕಂತು ಬೈದ್ಯೆ ಒಂಜಿ ಗೋಳಿದ ಮರತ್ತ ಮದ್ದೆಲ್ಡಿ ಕಲ್ಲು ಪಾಡದು ಅವೆತ್ತ ಮೆತ್ತ ಪಿಂಗಾರು ನದಿದೆ ಮಂತ್ರದೇವತೆಯನ್ನು ನಂಬಿಯೇ. ದೈವಗು ಕೊರಡಾಪಿನ ಮಯ್ಯದ ಜೋಗ ಕೊರಿಯೇ. ನಂಬಿನಕ್ಲೆಗ್ ಇಂಬು ಕೊರ್ಪಿನ ಮಂತ್ರದೇವತೆ ಇರುವೈಲು ಸುಂತಲಾಡಿ ಬರ್ಕೆಡು ನಿಲೆಯಾದ ಕೆಲವು ಕಲ್ವೆರಿನ ಪತ್ತದು ಕೊರುಂಡಿಗೆ, ಕೆಲವೆರಿನ ಮಾಯಕ ಮಲ್ತಂಡಿಗೆ. ನನತ್ತ ಕಾರ್ಣಿಕನು ದುಂಬುದೇ ಗೆಡ್ತುಕ್ಕ.
ಬನಂಗೆ ಪಿರಡೋ ಪಿರೋಡೋ ತುನಿ ಬನಂಗೆ ತುನಿ ಪಿರೋಡೋ ನುಲೋ ಬನಂಗೆ ಪೂವೋಲ ಕೋಡೆ ಮುಟ್ಟಾನೆ ಎನ್ನ ದೈವಾದ ನನರ್ಥ ಮಿತ್ತ ನಿನ್ನ ದೈವಾದ ಎನ್ನಲಾ ಅದು ಬತ್ತೇರ ಕೇಂಡ.